ಎಲ್ರಿಗೂ Mane Masala ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ವ್ಲಾಗಲ್ಲಿ ಕಾಡು ಜೇನು ಬಗ್ಗೆ ಮಾತಾಡೋಣ. ಹೌದು, ಇದೇ ಫಾರೆಸ್ಟ್ ಹನಿ ಅಂತಾರೆ. ಸೊ ಇದು ನಿಮಗೆ ಮಾರುಕಟ್ಟೆಯಲ್ಲಿ ಸಿಕ್ಕೋ ಪ್ರೊಸೆಸ್ಡ್ ಹನಿ ಥರ ಇರೋದಿಲ್ಲ. ಇದ್ರ ಟೇಸ್ಟೇ ಬೇರೆ, ಇದ್ರ ಹೆಲ್ತ್ ಬೆನಿಫಿಟ್ಸೇ ಬೇರೆ. ಅದನ್ನೆಲ್ಲ ಹೇಳ್ತೀನಿ ಬನ್ನಿ. ಇದು ನೈಸರ್ಗಿಕವಾಗಿಯೇ ಕಾಡು ಹವಿಗಳು ತಯಾರಿಸುವ ಶುದ್ಧ ತುಪ್ಪ ಅಂತಾರೆ. ಸೊ Mane Masala ಚಾನಲಿಂದ ಈ ವಿಶೇಷ ಮಾಹಿತಿ ನಿಮಗಾಗಿ. ಒಂದು ಹೇಳ್ತೀನಿ, ಯಾವತ್ತೂ ಬಾಟಲ್ ಹನಿ ಬ್ರ್ಯಾಂಡ್ಸ್ ಹನಿನ ತಗೋಬೇಡಿ. ಓಕೆ, raw forest honey ಅಂತಂದರೆ ಏನಿವಾಗ? ಯಾವುದೇ ಪ್ರಾಸೆಸ್ ಇಲ್ದೇ ಸಂಗ್ರಹಿಸಿ ಜೇನು, ಅದು ಕಾಡಿನಿಂದ. ಇದನ್ನ ಹೆಚ್ಚಿನ ಕಾಲ ಪ್ರಿಸರ್ವ್ ಮಾಡೋಕ್ಕಾಗಲ್ಲ. ಸೊ ಇದರಲ್ಲೇ ನಿಮಗೆ ಪವರ್ ಇರೋದು. ಇದರಲ್ಲಿ ಕೆಲವೊಮ್ಮೆ ಹುಳಿ ಮಜ್ಜಿಗೆ ಟೇಸ್ಟ್ ಫ್ಲೇವರ್ ಇರುತ್ತೆ. Because ಇದೇನಂತಂದರೆ ರಿಯಲ್ ಹನಿ ಅಲ್ವಾ, ನ್ಯಾಚುರಲ್ ಅಲ್ವಾ, ಸೊ not processed. ಹಾಗಾಗಿ ಹಾಗೆ ಇದರಲ್ಲಿ ಔಷಧಿ ಗುಣಗಳಂತೂ ತುಂಬ ಹೆಚ್ಚಿರುತ್ತೆ. ಸೊ ಇದನ್ನು ಹಿಡಿಯೋಕ್ಕೆ ಇರೋರ ಹೆಸರು ಬೀ ಕೀಪರ್ಸ್ ಅಂತಾರೆ. ಅವ್ರಿಗೆ ಗೊತ್ತಿರುತ್ತೆ ಹೇಗೆ ಕಾಡಿಗೆ ಹೋಗಿ ಅದನ್ನು ತಕ್ಕೊಂಡು ಬರಬೇಕು ಅನ್ನೋದು. ಹಾಗೆ ಹಳ್ಳಿ ಜನಗಳಿಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಇದರಲ್ಲಿ ಯಾವುದೇ ಥರದ ಪ್ರಿಸರ್ವೇಟಿವ್ಸ್ ಹಾಗೂ ಸ್ವೀಟ್ ಸಿರಪ್ಸ್ ಏನೂ ಯೂಸ್ ಮಾಡಿರಲ್ಲ. ಇದೊಂಥರ ರಾ ರಿಯಲ್ ಆಗಿರುತ್ತೆ. ಈ ಫಾರೆಸ್ಟ್ ಹನಿ ಅಂತಾರಲ್ಲ, ಅದೇ ಔಷಧಿ, ಆಹಾರ ಹಾಗೂ ಶಕ್ತಿಯಾಗಿತ್ತು ಹಳೆ ಜನರಿಗೆ, ಅದು ಕಾಡಲ್ಲಿದ್ದವರಿಗೆಲ್ಲ. ಸೊ ಬನ್ನಿ ನೋಡೋಣ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು. ಇದರಲ್ಲಿ ಹಣ್ಣಿನಷ್ಟೇ ಫೈಬರ್ ಇದೆ ಹಾಗೂ ಗಂಟಲು ಕೆಮ್ಮು, ಶೀತ, ನೆಗಡಿ ಅವೆಲ್ಲದಕ್ಕೂ ಒಂದು ಮದ್ದಾಗಿತ್ತು. ಹಾಗೆ ಚರ್ಮಕ್ಕೆ ಉತ್ತಮ ನೈಸರ್ಗಿಕ ಆ್ಯಂಟಿ ಬ್ಯಾಕ್ಟೀರಿಯಲ್. ಅದಕ್ಕೆ ಹೇಳೋದು ನೋಡಿ, 1 spoon of honey a day keeps illness away ಅಂತ. ಸೊ ಇವಾಗ ಡಿಫ್ರೆನ್ಸ್ ಬಿಟ್ವೀನ್ ಪ್ರೊಸೆಸ್ಡ್ ಹಾಗೂ ನ್ಯಾಚುರಲ್ ಹನಿ ಬಗ್ಗೆ ಮಾತಾಡೋಣ. ಪ್ರೊಸೆಸ್ಡ್ ಹನಿ ಸಿರಪ್ ಮಿಕ್ಸ್ ಮಾಡಿರ್ತಾರೆ, ಅಂದರೆ ಶುಗರ್ ಅವ್ರು ಜಾಗರಿ ಸಿರಪ್ ಯೂಸ್ ಮಾಡಿರ್ತಾರೆ, ಹಾಗೆ ಕಲರ್ ಕೂಡ ಎನ್ಹ್ಯಾನ್ಸ್ ಮಾಡಿರ್ತಾರೆ. ಸೊ ನಮ್ಮ ನ್ಯಾಚುರಲ್ ಹನಿಗೆ natural colour with natural taste ಇರುತ್ತೆ. ಹಾಗೆ ಇದ್ರದ್ದು ಟೇಸ್ಟ್ ಕೂಡ ಅನ್ಮ್ಯಾಚಬಲ್. ನನ್ಗೆ ಅನಿಸಿರೋ ಹಾಗೆ ನೀವು ಯಾರೆಲ್ಲ ಸಿಟಿಲಿ ಇದ್ದೀರಲ್ಲ, ಅವ್ರು ಯಾರು ನೀವು ರಾ ಹನಿನ ಟೇಸ್ಟ್ ಮಾಡೇ ಇರೋದೇ ಇಲ್ಲ. ನೀವು ಡಾಬರ್ ಆ ಥರ ಈ ಥರ ಹನಿಗಳನ್ನೆಲ್ಲ ತಿಂದು ಅದೇ ಹನಿ ಅಂದ್ಕೊಂಡಿರ್ತೀರ. ಆ ಥರ ಟೇಸ್ಟ್ ಇರೋದೇ ಇಲ್ಲ ಆ್ಯಕ್ಚುಯಲ್ ಹನಿ. ಅದು ತುಂಬ ಪ್ರೊಸೆಸ್ ಮಾಡಿರ್ತಾರೆ, ಹಾಗೆ ಏನೇನೋ ಪ್ರಿಸರ್ವೇಟಿವ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಸೊ ನಿಮಗೆ ಶುಗರೆನ್ಸಸ್ ಜಾಸ್ತಿ ಸಿಗುತ್ತೆ ಅದರಲ್ಲಿ. ಅದರಿಂದ ನಿಮಗೇನು ಬೆನಿಫಿಟ್ಸ್ ಕೂಡ ಇರೋದಿಲ್ಲ. ಸೊ ಇವಾಗ ನೋಡೋಣ ಬನ್ನಿ ಇದನ್ನು ಹೇಗೆಲ್ಲ ಯೂಸ್ ಮಾಡ್ಬೋದು ಅಂತ. ಏನಿಲ್ಲ, ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀವು ಬರೀ ಬೆಚ್ಚಗಿನ ನೀರಿಗೆ 1 ಸ್ಪೂನ್ ಆಫ್ ಹನಿ ಡೈಲಿ ಕುಡಿಬೋದು. ಹಾಗೆ ನಿಂಬೆಹಣ್ಣು, ಸ್ವಲ್ಪ ಬೆಚ್ಚನೆ ನೀರು, ಹಾಗೆ 1 ಸ್ಪೂನ್ ಆಫ್ ಹನಿ ಕೂಡ ಯೂಸ್ ಮಾಡ್ಬೋದು. ಸೊ ನಿಮಗೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಹಾಗೆ ನೀವು ಸ್ಮೂತೀಸ್ ಅದರಲ್ಲೆಲ್ಲ ಹಾಕೋಬೋದು. ಮತ್ತು ನಿಮಗೆ ರೊಟ್ಟಿ, ಇಡ್ಲಿ ಆರ್ ದೋಸೆ ಅದಕ್ಕೆಲ್ಲದು ನೀವು ನೆಂಚ್ಕೋಬೋದು. ಬ್ರೆಡ್ ಏನಾದರೂ ಫೈನ್ ನಿಮಗೆ ಈ ಥರ ವೇಸಲ್ಲಿ ಕೂಡ. ಇಲ್ಲ ಅಂದರೆ ನೀವು ಹಾಗೆ 1 ಸ್ಪೂನ್ ಆಫ್ ಲೈಕ್ ಹನಿನ ಜಸ್ಟ್ ನೀವು ಲಿಕ್ ಮಾಡ್ಕೋಬೋದು. ಇದು ಬರೀ ಟೇಸ್ಟ್ ವೈಸ್ ಅಲ್ಲ, ಹಾಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇರುತ್ತೆ. ಸೊ ಒಂದೊಂದು spoon of day is like very good for health. ನಿಮಗೆ ಯಾವಾಗಾದರೂ ಚಾನ್ಸ್ ಸಿಕ್ತು ಅಂದ್ಕೊಳ್ಳಿ, ಈ ಥರ ಶುದ್ಧವಾದ ಜೇನು ಸಿಕ್ತು ಅಂದ್ಕೊಳ್ಳಿ, ತಪ್ಪದೆ ನೀವು ಬೈ ಮಾಡಿಬಿಡಿ. ಕಾಸ್ಟ್ಲಿ ಇದ್ದರೂ ಪರವಾಗಿಲ್ಲ, ಆದರೆ ರೋಡ್ ಸೈಡಲ್ಲೆಲ್ಲ ಒಬ್ರೊಬ್ರು ಹಿಡ್ಕೊಂಡಿರ್ತಾರೆ. ಸುಮ್ಮನೆ ಜೇನು ಜೇನು ಅಲ್ಲಿ ಇಲ್ಲಿ ಹಾಕೊಂಡ್ಬಿಟ್ಟು ಶುಗರ್ ಸಿರಪ್ನ ಹಿಂಡ್ಕೊಂಡು ತಗೊಬರ್ತಾರೆ ಅಲ್ಲಿಗೆ. ಅದನ್ನೆಲ್ಲ ನೀವು ತಗೊಳಕ್ಕೆ ಹೋಗಲೇಬೇಡಿ. ಕಾಸ್ಟ್ಲಿ ಕೂಡ ಇರುತ್ತೆ, ಒಂದೊಂದು ತೌಸಂಡ್ ಎಲ್ಲ ಇರುತ್ತೆ ಒಂದೊಂದು ಬಾಟಲ್. ಆ ಥರ ಬಲೆಗೆ ಸಿಕ್ಕಾಕೋಬೇಡಿ. ಟ್ರಸ್ಟ್ ವರ್ತಿ ಅನಿಸಿದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬೇಡ. ಸೊ ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಆರ್ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್, ಶೇರ್ ಹಾಗೂ Subscribe ಮಾಡಿ. ಹಾಗೆ ಈ ಥರದ್ದು ವಿಷಯಗಳನ್ನ ತುಂಬ ತರಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ನಮ್ಮದು ಕುಕ್ಕಿಂಗ್ ರೆಸಿಪೀಸ್ ಕೂಡ ಹಾಕಿರ್ತೀವಿ, ನೋಡಿ. Thank.